ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು ಬ್ಯಾಂಗ್ಳೂರ್ Chickpet Rajatha Complex ಬರುತ್ತೆ. ಬೇರೆ ಯಾವುದೇ ನೇಮಲ್ಲಿ ನಮ್ಮ ಶಾಪ್ ಇರಲ್ಲ, ಬೇರೆ ಯಾವ ಜಾಗದಲ್ಲೂ ನಮ್ಮ ಶಾಪ್ ಅಲ್ಲ. ಎರಡು ಶಾಪ್ ಬಂದು Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟರ್ ಆಗಿ ಮೆಟ್ಲತ್ತ ಜಾಗದಲ್ಲಿ ಅಂತ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಿಮಗೆ ಏನಾರ ಕನ್ಫ್ಯೂಷನ್ ನೇರವಾಗಿ ನಮ್ಮ ನಂಬರಿಗೆ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಒಳ್ಳೆ ಸೆಲೆಕ್ಷನ್ಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿಗೂ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ 6,500ರಿಂದ 11,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ ಮೇಡಮ್. ನೋಡಿ, ಈಗ ನಾನು ಫಸ್ಟ್ಗೆ ತೋರಿಸ್ತಾ ಇದ್ದೀನಿ 6,500 ರುಪೀಸ್ ಅಲ್ಲಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ pure Kanchipuram saree with silk mark ಆಗಿರ್ತಕ್ಕಂಥ ಸಾರಿನ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ತುಂಬಾ ಚೆನ್ನಾಗಿದೆ. ಹಾ,
ಇದ್ರ ಬೆಲೆ ಬಂದ್ರೆ ನಿಮಗೆ 6,500 ರುಪೀಸ್ ಆಗಿರುತ್ತೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಹಾಗೆ ನೋಡಿ, ಒಂದೊಂದು ಕಲರ್ ಕೂಡ ಬಹಳ ಬಹಳ ಚೆನ್ನಾಗಿ ಬರುತ್ತೆ. ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ ನೋಡಿ. ಇದೆಲ್ಲ ಬಂದು ಪ್ಯೂರ್ ಕಾಂಚೀಪುರಂ ಸಾರೀಸ್ ಬರುತ್ತೆ ನೋಡಿ, ಕಂಪ್ಲೀಟ್ ಲೇಟೆಸ್ಟ್ ಮೇಡಮ್.
ಸೂಪರ್ ಆಗಿದೆ ಸರ್ ನಿಮ್ಮ ಹತ್ರ ಇರುವಂತ ಕಲೆಕ್ಷನ್ಸ್ ಎಲ್ಲ.
ಹೌದು, ಇದೆಲ್ಲ ಬಂದು 6.
ಲೈಕ್ ಅಂದ್ರೆ ನಮ್ಗೆ ಈ ಸೀರೆ ಅಂದ್ರೆ ಲೈಕ್ ಪ್ಯೂರ್ ಕೂಡ ನಮ್ಗೆ ತುಂಬಾ ವೆರೈಟೀಸ್ ಗಳನ್ನ ಯಾವಾಗ್ಲೂ ರೀಸ್ಟಾಕ್ ಮಾಡ್ತಾನೆ ಇರ್ತಾರಲ್ಲ ಸರ್.
ಎಸ್ ಮೇಡಮ್, ಖಂಡಿತವಾಗಿ ಮೇಡಮ್, ಖಂಡಿತವಾಗಿ.
ಸೊ ಫ್ರೆಂಡ್ಸ್, ಯಾರಿಗಾರು ಈ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂದ್ರೆ ಬೇಗ ಬೇಗ ಬಂದು ಪ್ಯೂರ್ ರೇಷ್ಮೆ ಸೀರೆಗಳನ್ನ ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು designer wear saree, pure Kanchipuram with silk mark tag ಕೂಡ ಬರುತ್ತೆ ಇದಕ್ಕೆ.
ಓಕೆ,
ಇದ್ರ ಬೆಲೆ ಬಂದು ನಿಮಗೆ 7.5ರಿಂದ ಸ್ಟಾರ್ಟ್ ಆಗುತ್ತೆ, ಅರೌಂಡ್ 10,000 ರುಪೀಸ್ಗೆ ಎಂಡ್ ಆಗುತ್ತೆ. ಯಾಕಂದ್ರೆ ಇದರಲ್ಲಿ ಎರಡು ವೆರೈಟಿ ಬರುತ್ತೆ. ಹಾಗಾಗಿ ನಾನು ನಿಮಗೆ 7.5ರಿಂದ 10,000 ರೂಪಾಯಿ ಅಂತ ಪ್ರೈಸ್ ಮೆನ್ಷನ್ ಮಾಡ್ತಾ ಇದ್ದೀನಿ. ನೋಡಿ, ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ, ಒಂದೊಂದು ಸಾರಿನೂ ಕೂಡ ಭಾಳ ಭಾಳ ಚೆನ್ನಾಗಿ ಬರುತ್ತೆ. ವೆರೈಟಿನೂ ಕೂಡ ಭಾಳ ಲೇಟೆಸ್ಟ್ ಆಗಿದೆ. ಇದೆಲ್ಲ ಬಂದು ನಿಮಗೆ 7.5ರಿಂದ 10,000 ರೂಪಾಯಿ ಒಳಗಡೆ ಪ್ರೈಸಸ್ ಬರುತ್ತೆ ನೋಡಿ. ವೆರೈಟೀಸ್ ಎಲ್ಲ ಸಖತ್ತಾಗಿದೆ ನಮ್ಮ ಸಾರೀಸ್ ನೋಡಿ. ಎಲ್ಲ ಬಂದು ಕಂಪ್ಲೀಟ್ ಲೇಟೆಸ್ಟ್ ವೆರೈಟೀಸ್ ನೋಡಿ. ನೆಕ್ಸ್ಟ್ ಇದೊಂದು ವೆರೈಟಿ ಬರುತ್ತೆ.
ವಾವ್, ಇದು ಇನ್ನೂ ಸೂಪರ್ ಆಗಿದೆ.
ಹಾಗಾಗಿ ನಾನು ನಿಮಗೆ 7.5ರಿಂದ 10,000 ರೂಪಾಯಿ ಅಂತ ರೇಟ್ ಮೆನ್ಷನ್ ಮಾಡ್ತಾ ಇದ್ದೀನಿ ನೋಡಿ.
ಹಾ ಹಾ, ಗ್ರ್ಯಾಂಡ್ ಆಗಿದೆ ಅಲ್ಲ ಸರ್ ಆ ಚೆಕ್ಸ್ ಕಾಂಬಿನೇಷನ್ಸ್ ಅಲ್ಲಿ.
ತುಂಬ ತುಂಬ ರಿಚ್ ಆಗಿದೆ ಮೇಡಮ್ ಸಾರಿನೇ.
ಹಾ,
ಟೋಟಲಿ ನ್ಯೂ ವೆರೈಟಿ ಇದು, ಕಾಮನ್ ವೆರೈಟಿ ಎಲ್ಲ ಆಯ್ತು ನೋಡಿ.
ಓಕೆ,
ಎಲ್ಲ ಕಂಪ್ಲೀಟ್ ಡಿಫ್ರೆಂಟ್ ಆಗಿ ಬರುತ್ತೆ ನೋಡಿ. ಇದೆಲ್ಲ ಬಂದು designer sarees with pure Kanchipuram with silk mark tag madam. ಆ ಸಿಲ್ಕ್ ಮಾರ್ಕ್ ಟ್ಯಾಗ್
ಸಾರಿ, ನಾನು ಫಾರ್ಗೌಟ್ ಮಾಡಿಬಿಟ್ಟೆ. ಲೈಕ್ ಈ ಕಲೆಕ್ಷನ್ಸ್ ಎಲ್ಲ ನೋಡ್ತಾ ಇದ್ರಲ್ಲ, Pure silk saris, ನಾನು ಕಲೆಕ್ಷನ್ಸ್ ನೋಡ್ತಾ ನೋಡ್ತಾ ಸಿಲ್ಕ್ ಮಾರ್ಕ್ ಟ್ಯಾಗ್ ಇಡೋದೇ ಮರ್ತು ಬಿಟ್ಟೆ.
yes madam, yes.
ಬಟ್ ಸ್ಟಿಲ್ ಸೂಪರ್ ಆಗಿರುವಂತ ವೆರೈಟೀಸ್ಗಳು. ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ನಾನು ನಿಮಗೊಂದು ಪ್ಯೂರ್ ಸಾಫ್ಟ್ ಸಿಲ್ಕ್ ಸಾರಿ ಕೊಡ್ತಾ ಇದ್ದೀನಿ.
ಹ್ಮ್
ಪ್ಯೂರ್ ಸಾಫ್ಟ್ ಸಿಲ್ಕ್ ಸಾರಿ ಮಸ್ತ್ ಇದೆ ಸಾರಿ ಮೇಡಮ್ ಇದು.
ಹ್ಮ್
ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಇದ್ರ ಬೆಲೆ ಬಂದು ಮೇಡಮ್ ನಿಮಗೆ 7.5ರಿಂದ 11,000 ಮೇಡಮ್ ಇದು.
ಹ್ಮ್ 7.5ರಿಂದ 11.
11,000 ರೂಪಾಯಿ. ಏನಕ್ಕಂದ್ರೆ ಇದು ವೆರೈಟಿ ಜಾಸ್ತಿ ಬರುತ್ತೆ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಬರುತ್ತೆ ವೆರೈಟಿ ನೋಡಿ.
ಹಾ ಹಾ,
ಕಂಪ್ಲೀಟ್ ಫ್ಯಾನ್ಸಿ ವೆರೈಟೀಸ್ ಇವು. ಒಂದೊಂದು ಸಾರಿನೂ ಕೂಡ ಸಖತ್ತ ಬರುತ್ತೆ. ಇದರಲ್ಲಿ ವಿತ್ ಪ್ಪೋಚಂಪ್ಪಲ್ಲಿ ಕೂಡ ಬರುತ್ತೆ.
ಇದರಲ್ಲಿ ಪ್ಪೋಚಂಪ್ಪಲ್ಲಿ ಸ್ಯಾರೀಸ್ ಕೂಡ ಬರುತ್ತೆ.
ಹ್ಮ್.
ಹಾಗಾಗಿ ನಾನು ನಿಮಗೆ ಬೆಲೆ ಬಂದು 7,500ರಿಂದ 11,000 ರೂಪಾಯಿ ಅಂತ ಮೆನ್ಷನ್ ಮಾಡ್ತಾ ಇದ್ದೀನಿ. ನೋಡಿ, ನಾನು ಆ ಸಾರಿ ಪ್ರೈಸು, ಆ ಕ್ವಾಲಿಟಿ ಇದು ನೋಡಿ. ಇಲ್ಲಿ ನಮ್ಮ ಗೋವಿಂದವರು ಬಸ್ಗುಡ್ತಾವ್ರೆ. ನೋಡಿ, ಭಾಳ ಭಾಳ ಚೆನ್ನಾಗಿದೆ ಸಾರಿ ನೋಡಿ. ಪ್ರೈಸ್ ಅಂತೂ ಭಾಳ reasonable price.
S, so friends, ನೋಡ್ತಾ ಇದ್ರಲ್ಲ, ಸಾಫ್ಟ್ ಸಿಲ್ಕ್ ಸ್ಯಾರಿ ಬಂದ್ಬಿಟ್ಟು ಎಲ್ಲಾ ತರ ಏಜ್ ಕ್ಯಾಟಗರೀಸ್ಗಳಿಗೂ ಹೋಗುವಂತ ಸ್ಯಾರಿ.
ಉಡ್ಬೋದು.
ಸೊ ಸಖತ್ ಸಾಫ್ಟ್ ಆಗಿರುತ್ತೆ, ಪ್ಲೀಟ್ಸ್ ಈಸಿಯಾಗಿ ನೀವು ಕುಂಡ್ರಿಸ್ಬೋದು. ಅಷ್ಟು ಬ್ಯೂಟಿಫುಲ್ ಆಗಿರುವಂತ ಈ ಸೀರೆಗಳನ್ನ ನಿಮಗೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the unique collections. ಅದು ಮಾತ್ರ ಅಲ್ಲದೆ ಇದರಲ್ಲಿರೋ ಕಲರ್ಸ್ ಕಾಂಬಿನೇಷನ್ಸ್ ನಿಮಗೆ ಯೂಶಲಿ ಇರುವಂತಹ ರೇಷ್ಮೆ ಸೀರೆ ಕಲರ್ಸ್ ಕಾಂಬಿನೇಷನ್ಸ್ಗಿಂತ ಡಿಫ್ರೆಂಟ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ರೆಗ್ಯುಲರ್ ಕಲರ್ಸ್ ಇರೋದಿಲ್ಲ. ಲೈಕ್ ಇದಾಗ್ಲಿ ಇದಾಗ್ಲಿ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಕಾಮನ್ ಕಲರ್ಸ್ ಅಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಿದ್ರೆ ಅದೊಂದು ಬೆಸ್ಟ್ ವಿಷಯ. ಈ ಕಲೆಕ್ಷನ್ಸ್ ಏನಾದ್ರು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಡಬಲ್ ವಾರ್ಪ್ ಇರ್ತಕ್ಕಂಥ pure Kanchipuram saree with silk mark tag ಉಳ್ಳ ವಿತ್ ಅಟಾಚ್ಡ್ ಸಾರಿ ನಿಮಗೆ ಕೊಡ್ತಾ ಇದ್ದೀನಿ. ಇದೆಲ್ಲ ನಿಮಗೆ 8ರಿಂದ 10,000 ರೂಪಾಯಿ ಒಳಗಡೆ ಬರುತ್ತೆ ನೋಡಿ, ವಿತ್ ಅಟಾಚ್ಡ್ ಕಾಂಟ್ರಾಸ್ಟ್.
ವಾವ್.
ಇದು ಬಂದು ನಿಮಗೆ 8ರಿಂದ 10,000 ರೂಪಾಯಿ ಒಳಗಡೆ ಬರುತ್ತೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಮೇಡಮ್. ಎಲ್ಲ ಹೊಸ ಹೊಸ ಕಲರ್ಸ್ಗಳ, ಪೇಸ್ಟಲ್ ಕಲರ್ಸೇ ಬರುತ್ತೆ ಕಂಪ್ಲೀಟ್ ನೋಡಿ. ಎಲ್ಲ ಫ್ಯಾನ್ಸಿ ವೆರೈಟಿ ಆಫ್ ಕಲೆಕ್ಷನ್ಸ್ ನೋಡಿ. ಕಂಪ್ಲೀಟ್
ಇಲ್ಲ ಸರ್, ಆಕ್ಚುಲ್ ಆಗಿ ಈ ಕಲೆಕ್ಷನ್ಸ್ ಕೂಡ ಸೂಪರ್ ಆಗಿದೆ. ಲೈಕ್ ಪ್ಯೂರ್ ಅಲ್ಲೇ ನಮಗೆ ಒಂದೊಳ್ಳೆ ಕಲರ್ಸ್ ಕಾಂಬಿನೇಷನ್ಸ್ ಜೊತೆಗೆ ಯುನೀಕ್ ಕಲೆಕ್ಷನ್ಸ್ ಇಟ್ಟಿದ್ರ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್ ವೆರೈಟೀಸ್ ನೋಡಿ. ಹೌದು ನೋಡಿ,
ಮದ್ವೆಗೆಲ್ಲ ಬಂದ್ರು ಅಂದ್ರೆ ಒಳ್ಳೆ ಹ್ಯಾಪಿನೆಸ್ ಇರುತ್ತೆ.
ಖಂಡಿತವಾಗಿ ಮೇಡಮ್. ವೆರೈಟೀಸ್ ಅಂತೂ ಸಖತ್ತಾಗಿ ಕೊಡ್ತೀವಿ ನೋಡಿ. 8ರಿಂದ 10,000 ರೂಪಾಯಿನಲ್ಲಿ ಹೇಗಿದೆ ಸೆಲೆಕ್ಷನ್ಸ್ ಅಂತ ನೀವೇ ನೋಡಿ ಹೇಳ್ಬೇಕು ನೋಡಿ. ಅದರ ಬಂದು 8,000 to 10,000 rupees ಒಳಗಡೆ pure Kanchipuram sarees with silk mark tag ಇರ್ತಕ್ಕಂಥ ಸಾರೀಸ್ ಬರುತ್ತೆ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 6,500 ರೂಪಾಯಿಂದ ಸ್ಟಾರ್ಟ್ ಮಾಡಿ 11,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಮತ್ತೆ ನಾಳೆ ನೋಡಿ ಇನ್ನಷ್ಟು ವೆರೈಟೀಸ್ಗಳು ಬರ್ತೀವಿ. ದಯವಿಟ್ಟು ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಆಗ್ತಾ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.